ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಆರ್ಯನ್ ಸವಣಾಲು.
ಲೇ, ನಿಕ್ಕ್ ಗೊತ್ತಿಜ್ಜನ್ನ ಈ ರಡ್ಡ್ ರಡ್ಡ್ ಬಗ್ಗೆ ಏತ್ ಜೋಕುಲು ತೂಲ.
ಕಲರವ ಬಳಗ ಆಯೋಜಿಸಿದ ದೀಪಾವಳಿಯ ಪ್ರಯುಕ್ತ ಪ್ರಸ್ತುತಪಡಿಸುವ
ಈರ್ ಉಂತಿಲೆ ಯಾನ್ ನೋಡ್ದಾವೆ. ಎಕಡ್ದಂಚಿ? ಹಾ ರಡ್ಡ್ ರಡ್ಡ್ ಟೋಕನ್.
ಕವನ ಸ್ಪರ್ಧೆಯಲ್ಲಿ ದೀಪಾವಳಿಯ ನಿಮಿತ್ತ ನನ್ನ ಕವನ ದೀಪರಸ ದೀಪಾವಳಿ.
ಒವು ಗೊತ್ತಣ್ಣ? ಉಂದೆ ಉಂದೆ. ಉಂದು ಉಂದು ಉಂದಲ. ಆಯೆ ಗೊತ್ತುಂಡು ಆಯೆ.
ಸಾಲು ಸಾಲು ಹಣತೆಗಳ ಹಚ್ಚಿ ಕತ್ತಲೆಯನ್ನು ಬೆಳಕ ಜ್ಯೋತಿಯಿಂದ ಪ್ರಜ್ವಲಿಸಿ ಒದ್ದೋಡಿಸುತ್ತಲೇ ಆಚರಿಸುವ ಹಬ್ಬ ದೀಪಾವಳಿ. ಸಾಲು ಸಾಲು ಹಣತೆಗಳ ಹಚ್ಚಿ ಕತ್ತಲೆಯನ್ನು ಬೆಳಕ ಜ್ಯೋತಿಯಿಂದ ಪ್ರಜ್ವಲಿಸಿ ಒದ್ದೋಡಿಸುತ್ತಲೇ ಆಚರಿಸುವ ಹಬ್ಬ ದೀಪಾವಳಿ. ಹೊಸ ಬಟ್ಟೆಯ ಧರಿಸಿ ವೈವಿಧ್ಯ ತಿನಿಸುಗಳ ಸವಿಯುತ ಪರಸ್ಪರರು ಶುಭ ಆಶಯವನ್ನು ಹಂಚಿಕೊಂಡು ಸಂಭ್ರಮಿಸುವ ಹಬ್ಬ ದೀಪಾವಳಿ. ಹೊಸ ಬಟ್ಟೆಯ ಧರಿಸಿ ವೈವಿಧ್ಯ ತಿನಿಸುಗಳ ಸವಿಯುತ ಪರಸ್ಪರರು ಶುಭ ಆಶಯವನ್ನು ಹಂಚಿಕೊಂಡು ಸಂಭ್ರಮಿಸುವ ಹಬ್ಬ ದೀಪಾವಳಿ. ಉತ್ಸಾಹದ ಸೆಲೆಯ ಉಕ್ಕಿಸಿ ಭರವಸೆಯ ಬದುಕಿಗೆ ನಾಂದಿಸಿ ಬದುಕಿನ ಪಣೆ ಪಯಣಕ್ಕೆ ದೀಪ ಜ್ಯೋತಿಯ ಬೆಳಗಿಸುವ ಹಬ್ಬ ದೀಪಾವಳಿ. ಉತ್ಸಾಹದ ಸೆಲೆಯ ಉಕ್ಕಿಸಿ ಭರವಸೆಯ ಬದುಕಿಗೆ ನಾಂದಿಸಿ ಬದುಕಿನ ಪಯಣಕ್ಕೆ ದೀಪ ಜ್ಯೋತಿಯ ಬೆಳಗಿಸುವ ಹಬ್ಬ ದೀಪಾವಳಿ. ಹಬ್ಬಗಳ ರಾಜನಿ ಇವನಾಗಿ ಸಂತೋಷವ ಹರಿಯುವ ಸುಧೆಯಂತೆ ಉಕ್ಕಿಸುತ್ತಲೇ ನವಚೈತನ್ಯವ ಮೂಡಿಸುವ ಹಬ್ಬ ದೀಪಾವಳಿ. ಹಬ್ಬಗಳ ರಾಜನಿವನಾಗಿ ಸಂತೋಷವ ಹರಿಯುವ ಸುಧೆಯಂತೆ ಉಕ್ಕಿಸುತ್ತಲೇ ನವಚೈತನ್ಯವ ಮೂಡಿಸುವ ಹಬ್ಬ ದೀಪಾವಳಿ. ನಮಸ್ತೆ.